ಬಸವಣ್ಣ ಅವರಿಗೆ ಅಪಮಾನ ಮಾಡಿದಾರೆ.
ವೀರಶೈವ ಮಸಾಲೆ ವೀರ ಮಹಾಸಭೆಗೆ ಅಪಮಾನ ಮಾಡ್ತಾನೆ ಅವನು.
ವೀರಶೈವ ಮಹಾಸಭೆಗೆ
ಹಾಂ,
ಹಿಂಗೆ ಮಾಡಿದರೆ ಅವನು ಯಾವಾಗ ರೊಕ್ಕನಲ್ಲ, ಅಲ್ಲಿ ಅವನ ಮುಖ ಕರಿಮಸಿ ಬಳಸ್ತಾನೆ ನಮ್ಮ ಮೆಂಬರ್ಗಳು.
ಸಮುದಾಯ
ಹ್ಞೂ ಎಲ್ಲ ಥರದ ನಂಬರು ಹುಷಾರಾಗಿರೋ ಅಂತ ಹೇಳಿದ್ದೇವೆ. ಇವತ್ತ ಮೊದಲು ಕೊಟ್ಟಿರೋದು ಅವನಿಗೆ.
ಅಂದ್ರೆ ಈ ಮಹಾಸಭಾ ಕೇವಲ ಮೂರು ಜನರ ಕೈಯಲ್ಲಿದೆ, ಯಡಿಯೂರಪ್ಪ ಶಂಕರಪ್ಪ ಅವ್ರ ಕೈಯಲ್ಲಿ ಅಂತ ಹೇಳ್ತಾರೆ.
ಒಬ್ಬರ ಕೈಯಾಗ ಇರ್ತೈತಿ, ಅವನೇನು ಹೇಳ್ತಾನೆ ಅದನ್ನ? ಅವ್ನು ಬರ್ಬೇಕು ದೊಡ್ಡ ಮನುಷ್ಯ.
ಯಾವುದೇ ಚಟುವಟಿಕೆಯಲ್ಲಿ ಭಾಗಿಯಾಗಿಲ್ಲ ಅವರು ಕೂಡ, ಯಾವುದಕ್ಕೂ ಬರೋದಿಲ್ಲ ಸರ್ ಅವರು ಕೂಡ.
ಹಾಂ, ಇಂಥದಕ್ಕೆ ಬರೀ ವಿಜಯೇಂದ್ರನ ಬೈದೆ, ಯಡಿಯೂರಪ್ಪನ ಬೈದೆ, ಬರೀ ಬೈಯೋದಕ್ಕೆ ಒಂದು ಗೊತ್ತು ಅವನಿಗೆ. ಕೆಲಸಗಳು ಮಾಡೋದು ಗೊತ್ತಲ್ಲ. ಇಲ್ಲ ಅವನವ ಶುಗರ್ ಪಗಡಿ ಒಡ್ಡು ಬಿದ್ದವು.
ಸರ್, ಬಸವಣ್ಣವರು ಇದು ಸ- ವಿಚಾರವಾಗಿ ಭಾಳ ಇದಕ್ಕೆ ಮಾತಾಡಿದಾರಲ್ಲ ಸರ್.
ಹಗುರವಾಗಿ ಮಾತಾಡ್ತಾನೆ ಬ ಅದಕ್ಕೆ ನಿನ್ನ ಒಳಗೆ ಹಾಕಿಸ್ತಾನೆ ಅಂತೇಳಿ.
ಹಾಂ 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 ಹ್ಮ್ ಮತ್ತೆ ಸರ್, ಈಗ ಬಹಳಷ್ಟು ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಅಂತ ನಿಮ್ಮ ಬಗ್ಗೆನೂ ಕೂಡ ಸಾಕಷ್ಟು ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ಯಡಿಯೂರಪ್ಪನವರು.
ಹಾಂ, ಅವನಿಗೆ ಬೊಗಳ್ತಾನೆ, ಏನು ಮಾಡೋದು? ಈ ಸಂದರ್ಭದಿಂದ ನಾವು ಅವರು ನಾವು ಮಾತಾಡ್ತಿರ್ತೇವೆ.
ಮಹಾಸಭಾದಿಂದ ಕ್ರಮ ಏನು ಸರ್ ಈಗ ಅವ್ರ ಮೇಲೆ?
ಹಾಂ,
ಮಹಾಸಭಾದಿಂದ ಏನಾದ್ರು ಕ್ರಮ ಕೈಗೊಳ್ತೀರಾ ಮತ್ತೆ? ಬ-
ಇನ್ನು ಏನಿಲ್ಲ, ಏನು ನೋಡ್ತೇವೆ.
ಹಾಂ ಹಾಂ.
ಹೇಳಿದ್ನಲ್ಲ, ನಮ್ಮ ಮೆಂಬರ್ಗಳು ಹೇಳ್ತೇವೆ, ಇವನು ಎಲ್ಲಿ ಹೋಗ್ತಾನೆ ಅಲ್ಲಿ.
ಹ್ಮ್ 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 ಹ್ಮ್.
ಹಿಂದೆ ಗೊತ್ತೈತಿ, ಕ್ಯಾಂಪ್ ಜ್ಞಾಪಕ ಐತಾ? ಕನ್ನಡ ಇದಕ್ಕೆ ಮರಾಠಿಗರು ಇದನ್ನು ಮಾಡಿದ್ರು ಬೆಂಗಳೂರಿಗೆ. ಅವ್ರಿಗೆಲ್ಲ ಮಸ ಮುಖ ಮಸಿ ಜಾಸ್ತಿ ಆಯ್ತಾ? ಹಾಂ,
ಇದೇ ರೀತಿ ಮುಂದುವರೆದ್ರೆ ನಿಮ್ದು ಅದೇ
ಮುಂದೆ ಅವ್ನು ಮಾತಾಡಿ ನೋಡೋಣ.
ಏನೈತಂತ.